ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲ ಅಧಿವೇಶನದ ವೇಳೆ ಉತ್ತರ ಕರ್ನಾಟಕದ ರೈತರು ನೀರಾವರಿ, ನೀರಿನ ಸಮಸ್ಯೆ, ವಿಶೇಷ ಅನುದಾನ ಸೇರಿದಂತೆ ಹಲವು ಬೇಡಿಕೆಗಳನ್ನ ಮುಂದಿಟ್ಟು ಭಾರೀ ಪ್ರತಿಭಟನೆಯನ್ನ ನಡೆಸಿದ್ರು. ರೈತರು ಮೂರು ದಿನವಾದರೂ ಯಾವುದೇ ಶಾಸಕ, ಸಚಿವರು ನಮ್ಮ ಬಳಿಗೆ ಬಂದು ಸಮಸ್ಯೆಯನ್ನ ಕೇಳಿಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರೈತರ ಪರವಾಗಿ ಸದನದಲ್ಲಿ ಯಾವುದೇ ಚರ್ಚೆ ನಡೆಯದೇ ಇರೋದನ್ನ ಪ್ರಶ್ನಿಸಿದಂತಹ ಅವರು, ನಾಯಕರು ಕೇವಲ ಸಚಿವ ಸ್ಥಾನ ಕುರ್ಚಿಗಾಗಿ ಕಿತ್ತಾಡ್ತಾ ಇದ್ದಾರೆ, ನಮ್ಮ ಸಮಸ್ಯೆ ಅವರಿಗೆ ಕಾಣ್ತಾ ಇಲ್ಲ ಅಂತ ಹೇಳಿ ವ್ಯಂಗ್ಯವಾಡಿದ್ರು. ರೈತರ ಮಾತು ಕೇಳದಿದ್ರೆ ಮುಂಬರುವಂತಹ ದಿನಗಳಲ್ಲಿ ನಾವು ತಕ್ಕ ಪಾಠವನ್ನ ಕಲಿಸ್ತೇವೆ ಅಂತ ಹೇಳಿ ಎಚ್ಚರಿಸಿದ ಹೋರಾಟಗಾರರು, ಚಳಿಗಾಲ ಅಧಿವೇಶನವು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಕಡೆಗಣಿಸಿ ಸಾಕ್ತಾ ಇದೆ ಅಂತ ಹೇಳಿ ತೀವ್ರ ಆರೋಪಿಸಿದ್ರು.
ಅಧಿವೇಶನದಲ್ಲಿ ಏನೋ ಒಂದು ರೈತರ ಪ್ರತಿಭಟನೆ ಮಾಡ್ತಿದ್ದು, ಈಗ ರೈತರ ಒಂದು ಆ, ಪ್ರತಿಭಟನೆ ಕಿಚ್ಚು ಹೆಚ್ಚಾಗಿದ್ದು ಏನೋ ಒಂದು ಧರಣಿ ಸತ್ಯಾಗ್ರಹದಲ್ಲಿ ಸತತವಾಗಿ ತೊಡಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿವರೆಗೆ ಯಾವುದೇ ರೀತಿ ಒಂದು ಸಚಿವರಾಗಲಿ ಎಂ ಎಲ್ ಎ ಆಗಲಿ ಬಂದು ಸ್ಪಂದಿಸಿಲ್ಲ ಅಂತ ಒಂದು ರೈತರ ಆಕ್ರೋಶ ಆಗಿದೆ ಅಂತ ಹೇಳ್ಬೋದು. ರೈತರ ನಾನಾ ಬೇಡಿಕೆಗಳಿಗೆ ಏನೋ ಒಂದು ಸರ್ಕಾರ ಮಣಿದು ಇವರ ಸ್ಪಂದನೆಗೆ ಕೈಗೊಳ್ಳುತ್ತಾ ಅಂತ ಕೈ ಕಾದ್ ನೋಡ್ಬೇಕಾಗಿದೆ ಅಂತ ಹೇಳ್ಬೋದು. ಈಗ ರೈತರು ನಮ್ಮೊಂದಿಗೆ ಇದ್ದಾರೆ, ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ ಸರ್.
ಇವತ್ತು ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತದಿಂದ ನಾವು ಬೆಳಗಾವಿಯಲ್ಲಿ ಅಧಿವೇಶನಗಳ ಸಮಯದಲ್ಲಿ ಇಲ್ಲಿ ಪಾಲ್ಗೊಂಡಿದ್ದೀವಿ. ರೈತರ ಹೋರಾಟದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಇವತ್ತು ರೈತರ ಸಮಸ್ಯೆಗಳು ಸಾಕಷ್ಟು ಇದ್ದಾವೆ. ಆದರೆ ಯಾವ ರಾಜಕಾರಣಿಗಳು ಈ ರೈತರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಅವರು ತಮ್ಮದೇ ಕುರ್ಚಿ, ತಮ್ಮದೇ ಜಗಳಾಟ, ನಾ ಸಿ ಎಮ್ ಆಗಬೇಕು, ನಾ ಅದಾಗಬೇಕು ಅನ್ನೋದು ಇದೇ ಒಂದು ಹೊಲಸು ದಂಧ ಮಾಡ್ಕೊಂಡು ಅವ್ರು ಮುಂದುವರಿತಾ ಇದ್ದಾರೆ. ಅದನ್ನೆಲ್ಲ ದುಡ್ಡು ಮಾಡೋದು ಬಿಟ್ಟು ಅವ್ರು ಬೇರೆ ಕೆಲಸನೇ ಇಲ್ಲ. ದುಡ್ಡು ಮತ್ತು ಅಧಿಕಾರ ಇದೇ ಎರಡು ಮಾಡ್ತಾ ಇದ್ದಾರೆ. ಇವತ್ತು ಉತ್ತರ ಕರ್ನಾಟಕದ ಮುಖ್ಯ ಒಂದು ಜೀವನಾಡಿಯಾದ ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕಕ್ಕೆ ನೀರನ್ನು ನಿಲ್ಲಿಸಿ ರಾಜ್ಯದ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಭಾಗ ನೀರಾವರಿ ಆಗುವ ಒಂದು ನೀರಾವರಿ ಯೋಜನೆಯ ಬಗ್ಗೆ ಎಲೆಕ್ಷನ್ ನಿಂತಾಗ ಮಾತಾಡಿ ಆಮೇಲೆ ಅದರ ಬಗ್ಗೆ ಚಕಾರ ಎತ್ತದೆ ಅವರು ಹಾಗೆ ಮಜಾ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಡೋಣಿ ಹೂಳು ಎತ್ತುವುದು ಇರ್ಬೋದು, ನಂತರ ಈ ಬೆಣ್ಣೆ ಹಳ್ಳದ ಹೂಳು ಎತ್ತುವುದು ಇರ್ಬೋದು, ಬೆಳೆ ವಿಮಾ ಇರ್ಬೋದು, ದ್ರಾಕ್ಷಿ ಬೆಳೆ ವಿಮಾ ವಿಳಂಬ ನೀತಿಯನ್ನು ಅನುಸರಿಸುವುದು, ಈ ಎಲ್ಲ ಈ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ಮತ್ತು ದುರಾಡಳಿತ ಅಂಥೇಳಿ ಹೇಳ್ಬೋದು. ರಾಜಕಾರಣಿಗಳು ಇವರು ಮಜಾ ಮಾಡೋಕ್ಕೆ ಆರಿಸಿ ಬಂದಿದ್ದಾರೆ. ನಮ್ಮಿಂದ ಓಟ್ ಹಾಕ್ಕೊಂಡು ರೈತರಿಂದ ಅನುಕೂಲವನ್ನು ತಗ ತಗೊಂಡು ಮಜಾ ಮಾಡಿಕೊಂಡು ಅವರು ರೈತರ ಮೇಲೆ ದಬ್ಬಾಳಿಕೆಯನ್ನು ಮಾಡೋದು ಇದೇ ರೀತಿ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಅವರು ಸರಿಯಾಗಿ ಬೆಳೆ ಪರಿಹಾರ ಇರ್ಬೋದು, ಒಳ್ಳೆಯ ರೀತಿಯ ಗೊಬ್ಬರಗಳನ್ನು ಪೂರೈಕೆ ಇರ್ಬೋದು, ಔಷಧಿಗಳನ್ನ ಪೂರೈಕೆ ಇರ್ಬೋದು, ಮಾರುಕಟ್ಟೆಯ ಬಗ್ಗೆ ಇರ್ಬೋದು, ಇನ್ನೂ ಸಾಕಷ್ಟು ವಿಚಾರ, ತೆಂಗು ಬೆಳೆಯ ಇರ್ಬೋದು, ಅಡಿಕೆ ಬೆಳೆ ಇರ್ಬೋದು, ಹೈನುಗಾರಿಕೆ, ಹಾಲಿನ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗಬೇಕು.
ಕೇಳ್ಕೊಳ್ಳೋದೇನಂದ್ರೆ, ಇನ್ನು ಮುಂದೆ ಮೆಡಿಕಲ್ ಶೆಡ್ ಕೊಡ್ತೀವಿ ಅಂದ್ರೆ ಜಾಗ ಸಹಿತ ಕೊಡಬೇಕು. ಜಾಗ ಇರ್ಬೇಕಂತ ಫಸ್ಟ್ ಮೊದಲು ಜಾಗ ಅಲೋಟ್ ಮಾಡಕ ಮೊದಲೇದ ಅಲೋಟ್ ಮಾಡಿದ ನಂತರ ಶೆಡ್ ಅಲೋಟ್ ಮಾಡ್ತೀವಿ ಅಂತ ಮುಖಾಂತರ. ಅದೇ ರೀತಿ ಪಾದರಕ್ಷೆಗಳನ್ನ ರಿಪೇರಿ ಮಾಡ್ತಾ ಮಾಡ್ತಾ ಇರುವವರಿಗೆ ಆರೋಗ್ಯ ಸಲುವಾಗಿ ಜೀವ ವಿಮೆ, ಇ ಎಸ್ I facility ಸಹಿತ ಕೊಡಬೇಕು.
ನಂತರ ಅದರ ಪರಿಹಾರನೂ ಆಗಬೇಕು. ರೈತರ ಮಾರುಕಟ್ಟೆಗೆ ಸರಿಯಾಗಿ ಇವತ್ತು ನೀವು ನೋಡ್ಬೋದು, ಕಬ್ಬಿನ ಬೆಲೆ ಬೆಳೆಯಲ್ಲಿ ಎಷ್ಟು ತೊಂದರೆ ಇದೆ.
ಅವರಿಗೆ ವಸತಿ ಸೌಲಭ್ಯಕ್ಕಾಗಿ ತಮ್ಮ ವಸತಿ ಕಲ್ಯಾಣ ಯೋಜನೆ ಅಡಿಯಲ್ಲಿ ನಮ್ಮ ಸಮಗಾರ ಸಮಾಜದವರಿಗೆ ಮನೆಗಳನ್ನ ಸಹಿತ ವಿತರಣೆ ಮಾಡಬೇಕಂತ ಈ ಸರ್ಕಾರದ ಮುಂದೆ ನಮ್ಮ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದೇವೆ.
ಕಬ್ಬನ್ನು ಎಷ್ಟು ರೈತರು ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ ಅಂದರೆ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಸರ್ಕಾರ ಸುಮಾರು ಹತ್ತು ಸಾವಿರ ಟ್ಯಾಕ್ಸ್ ಒಂದು ಒಂದು ಕೆ ಜಿ ಒಂದು ಟನ್ ಕಬ್ಬಿಗೆ ತಗೊಂಡು ಲಾಭಾಂಶ ಸರ್ಕಾರ ಮಾಡ್ತಾ ಇದೆ.
ಅದೇ ರೀತಿ ಈಗಾಗಲೇ ಹಲವಾರು ನಾಮನಿರ್ದೇಶಿತ ಸದಸ್ಯರನ್ನ ಮಾಡ್ತಾರೆ ಸರ್ಕಾರದಿಂದ.
ಆದರೆ ರೈತರಿಗೆ ಬರೀ ಐವತ್ತು ರೂಪಾಯಿ ಕೊಡೋದು, ಮೂರ್ನೂರು ರೂಪಾಯಿ ಕೊಡೋದು, ಈ ರೀತಿ ಮಾಡ್ತಾ ಇದ್ದಾರೆ.
ಆ ಒಂದು ನಾಮನಿರ್ದೇಶಿತ ಸದಸ್ಯರಲ್ಲಿ ನಮ್ಮ ಸಮಾಜಕ್ಕೆ ಯಾವುದೇ ರೀತಿ ಪ್ರತಿನಿಧಿಸಿ ನೀಡಿಲ್ಲ.
ಇದನ್ನು ಮಾಡಬಾರ್ದು. ಮುಂದಿನ ದಿನಮಾನಗಳಲ್ಲಿ ಈ ರಾಜಕೀಯದವರ ಪರಿಸ್ಥಿತಿ ಸರಿ ಆಗೋದಿಲ್ಲ.
ಹಾಗಾಗಿ ಸರ್ಕಾರದವರು ಯಾವುದೇ ಒಂದು ತಾಲೂಕೇ ಇರಲಿ, ಪುರಸಭೆ ಇರಲಿ, ನಗರಸಭೆ ಇರಲಿ, ಜಿಲ್ಲಾ ಪಂಚಾಯತಿ ಇರಲಿ, ತಾಲೂಕ್ ಪಂಚಾಯತಿ ಇರಲಿ,
ಇದೇ ರೀತಿ ಮಾಡಿದರೆ ನಾವು ಅವ್ರನ್ನ ನುಗ್ಗಿ ಏನು ಮಾಡಬೇಕನ್ನೋದು ನಾವು ವಿಚಾರ ಮಾಡಿ ಮಾಡ್ತೀವಿ.
ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಅನುದಾನ ಘೋಷಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್, ಇದು ಸರಿನಾ?
ವಿಧಾನಸೌಧ ಇರಲಿ, ವಿಧಾನ ಪರಿಷತ್ ಇರಲಿ, ಮುಂದೇನಾದರೂ ನಾಮನಿರ್ದೇಶಿತ ಸದಸ್ಯರನ್ನ ಮಾಡಕತ್ತರ ಅದ್ರೊಳಗೆ ಸಮಗಾರರಿಗೆ ಪರಿಗಣಿಸಬೇಕು, ಇಲ್ಲ ಅಂದ್ರೆ ಮತ್ತು ರಸ್ತೆಗೆ ಇಳಿಯಕ್ಕೆ ನಾವು ರೆಡಿ ಇದ್ದೇವೆ ಅಂತಂದು ಎಚ್ಚರಿಕೆ ಕೊಡೋದ್ರ ಮುಖಾಂತರ ಈ ಒಂದು ವೇದಿಕೆ ಸಹಿತ ನಾವು ಇಟ್ಟಿದ್ದೇವೆ.
ಬರೀ ಹೇಳ್ತಾ ಇದ್ದಾರೆ, ಇಲ್ಲಿ ಬಂದು ಮುಟ್ಟೋದೇ ಇಲ್ಲ. ಅದು ಯಾವ ರೀತಿ ಡ್ಯಾಮಿನಿಂದ ನೀರು ಬಿಟ್ಟು ಇಲ್ಲಿ ಟೇಲ್ ಎಂಡಕ್ಕೆ ನೀರು ಬರುತ್ತಲ್ಲ, ಆ ರೀತಿ ಆಗುತ್ತೆ. ಉತ್ತರ ಕರ್ನಾಟಕಕ್ಕೆ ಏನು ಯಾರೂ ಒಬ್ಬ ಮುಖ್ಯಮಂತ್ರಿನೂ ಬಂದು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಅದೇ ರೀತಿ ಮೊನ್ನೆ ಜಾತಿ ಗಣತಿಯಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳಾದವು. ಆ ಒಂದು ವಿಷಯದಲ್ಲಿ ಏನಂತಂದ್ರೆ ಕಾಲಂ ನಂಬರ್ ಇಪ್ಪತ್ತೆರಡರಲ್ಲಿ ಸಮಗಾರ ಇದ್ರು, ತೊಂಬತ್ ಮೂರರಲ್ಲಿ ಸಮಗಾರ ಇದ್ರು.
ನೀವು ಎಕ್ಸಾಂಪಲ್ ಇರ್ಬೋದು, ಈಗ ಅರವತ್ತರಿಂದ ಎಪ್ಪತ್ತು ವರ್ಷ ಆಲ್ಮಟ್ಟಿ ಡ್ಯಾಮಿನ ನೀರನ್ನು ಐದುನೂರ ಇಪ್ಪತ್ನಾಲ್ಕಕ್ಕೆ ನಿಲ್ಲಿಸಿದ್ರೆ ಇನ್ನೂ ಒಂದುನೂರ ಇಪ್ಪತ್ತೈದು ಟಿ ಎಮ್ ಸಿ ನೀರು ನಿಲ್ಲುತ್ತೆ ಮತ್ತು ಏಳೆಂಟು ಜಿಲ್ಲೆಗಳಿಗೆ ನೀರಾವರಿ ಆಗುತ್ತೆ.
ಹಂಗಾಗಿ ಏನಾಗಿತ್ತು ಅಂತಂದ್ರೆ ಸಮಗಾರ ಸಂಬಂಧಿತ ಜಾತಿಗಳು, ಕಮ್ಮಾರ ಸಂಬಂಧಿತ ಜಾತಿಗಳು ಇಪ್ಪತ್ತೆರಡನೇ ಕಾಲಂನಲ್ಲಿ ಸುಮಾರು ಹತ್ತು ಉಪಜಾತಿಗಳಿದ್ವು. ಹಂಗಾಗಿ ಇಪ್ಪತ್ತೆರಡರಲ್ಲಿ ನಮ್ಮ ಜನ ಜಾತಿ ಕಾಲಂನಲ್ಲಿ ಬರ್ತಿದ್ದಾರೆ, ತೊಂಬತ್ ಮೂರರಲ್ಲಿ ನಮ್ಮ ಜನ ಜಾತಿ ಇದ್ರೊಳಗೆ ಕಾಲಂನಲ್ಲಿ ಬರ್ತಿದ್ದಾರೆ.
ಇದೇ ಒಂದು ನಿದರ್ಶನ ಸಾಕು ನಮಗೆ. ಈ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ರೇವಣ ಸಿದ್ದೇಶ್ವರ ಏತ ನೀರಾವರಿಯನ್ನು ಹೋದ ಸರ್ಕಾರ ಮಾಡಿತ್ತು ಇಂಪ್ಲಿಮೆಂಟ್.
ಹಾಗಾಗಿ ಇವೆಲ್ಲವನ್ನು ಪರಿಗಣಿಸಿ ಒಂದೇ ಇಪ್ಪತ್ತೆರಡರಲ್ಲಿ ಇರುವಂತ ಸಮಗಾರನ್ನ ಏನಪ್ಪಾ ಅಂದ್ರೆ ಒಂದೇ ಜಾತಿ ಅಂತಂದು ತೊಂಬತ್ ಮೂರನೇ ಇರುವಂತ ಸಮಗಾರನ್ನ ಇಪ್ಪತ್ತೆರಡರಲ್ಲಿ ಸೇರಿಸಿ ನಮ್ದು ಒಂದೇ ಜಾತಿ ಅಂತ ಸರ್ಕಾರ ಅದ್ರ ಬಗ್ಗೆನೂ ನಮ್ಗೆ ಅನುಮೋದನೆ ಕೊಡಬೇಕು ಅಂತಂದು ಸರ್ಕಾರದಲ್ಲಿ ಇವೆಲ್ಲ ಹಕ್ಕೊತ್ತಾಯಗಳ ಮುಖಾಂತರ ಅವರಿಗೆ ಸರ್ಕಾರದ ಗಮನವನ್ನ ಸೆಳೆಯುವಂತ ಒಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಈಗ ಸ್ಲೋ ಇದೆ, ಅದನ್ನು ಬೇಗನೆ ತ್ವರಿತವಾಗಿ ಎರಡನೇ ಹಾಗೂ ಮೂರನೇ ಹಂತದ ಒಂದು ಕೆಲಸಗಳನ್ನ ಟೆಂಡರ್ ಕರೆದಿದ್ದಾರೆ. ಬಟ್ ಕೆಲಸಗಳು ಬಹಳ ನಿಧಾನವಾಗಿ ನಡೆದಿದೆ. ಆ ಕಾಮಗಾರಿಯನ್ನು ಪೂರ್ತಿಗೊಳಿಸಿದರೆ ಇಂಡಿ ಬಿಜಾಪುರದ ಇಂಡಿ ತಾಲೂಕು, ಬಿಜಾಪುರ ಮೊದಲೇ ಬರಗಾಲ ಪ್ರದೇಶ, ಅದರಲ್ಲಿ ಇಂಡಿ ತಾಲೂಕು ಮತ್ತು ಚಡಚಣ ತಾಲೂಕು ಅತಿ ಹಿಂದುಳಿದ ರಾಜ್ಯದಲ್ಲಿ ತಾಲೂಕುಗಳು.
ಅದರಾಗೂ ಇನ್ನೊಂದು ಬೇಡಿಕೆ ಏನಪ್ಪಾ ಅಂದ್ರೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದಲ್ಲಿ ಸೆಲೆಕ್ಷನ್ ಕಮಿಟಿ, ಅದರಲ್ಲಿ ಇಲ್ಲಿವರೆಗೂ ನಮ್ಮವರು ಯಾರು ಸದಸ್ಯರಾಗಿಲ್ಲ.
ಈ ತಾಲೂಕು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ಯಾಕಂದ್ರೆ ಮುಖ್ಯಮಂತ್ರಿಗಳು ಇರ್ಬೋದು, ನೀರಾವರಿ ಮಂತ್ರಿ ಅಂತೂ ಬರುವುದೇ ಇಲ್ಲ, ಅವ ಅಲ್ಲೇ ಇರ್ತಾನವ.
ಹಾಗಾಗಿ ಈ ಒಂದು ಲೋಕಸೇವಾ ಆಯೋಗದಲ್ಲೂ ಸಹಿತ ಸಮಗಾರನ್ನ ಗುರುತಿಸಬೇಕು, ಸಮಗಾರಿಗೆ ಒಂದು ಸ್ಥಾನವನ್ನ ಯಾವತ್ತಿದ್ರು ಒಂದು ಸ್ಥಾನವನ್ನು ನಿರಂತರ ಕೊಡ್ತಾ ಹೋಗ್ಬೇಕು ಅನ್ನೋದು ಸರ್ಕಾರಕ್ಕೆ ನಮ್ಮದ ಒಂದು ಮನವಿ ಇದೆ.
ನಾ ಸಿ ಎಮ್ ಆಗಬೇಕು, ನಾ ಅದಾಗಬೇಕು ಅಂತೇಳಿ ಅಲ್ಲೇ ಮಜಾ ಮಾಡೋದು, ಅಲ್ಲೇ ಅಡ್ಡಾಡೋದು, ಡೆಲ್ಲಿಗೆ ಹೋಗೋದು, ಇದನ್ನೇ ಮಾಡ್ತಾರೆ. ಈ ಹಳ್ಳಿಗಳಿಗೆ ಬಂದು ಯಾರು ಓಟ್ ಹಾಕಿರ್ತಾರೆ ಅವ್ರ ಹತ್ರ ಬಂದು ಏನು ಕಷ್ಟ ಇದೆ, ಏನು ನೀರಾವರಿ ಬಗ್ಗೆ ತೊಂದರೆ ಇದೆ, ನೀರಿನ ಬಗ್ಗೆ ತೊಂದರೆ ಇದೆ ಅನ್ನೋದನ್ನು ತಿಳ್ಕೊಂಡು ಆ ಒಂದು ಚಡಚಣ ಮತ್ತು ಇಂಡಿ ಭಾಗಕ್ಕೆ ನೀರಾವರಿ ಯೋಜನೆಯನ್ನು ತ್ವರಿತಗೊಳಿಸಬೇಕಂತೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಒಂದು ಎಲ್ಲ ಮನವಿಗಳನ್ನ ಇಟ್ಟುಕೊಂಡು ಈ ಒಂದು ವೇದಿಕೆಯ ಮುಖಾಂತರ ಸರ್ಕಾರದ ಗಮನ ಸೆಳೆಯಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ನೀವೆಲ್ಲರೂ ಇವತ್ತು ಸೇರಿದ್ದೇವೆ. ಈ ಒಂದು ಸೇರಿರೋದು ಮೊದಲನೇ ಬಾರಿ ಆದರೂ ಸಹಿತ ಇದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಅಂತ ಹೇಳ್ಬೇಕಾಗ್ತದೆ.
ಏನು ಉತ್ತರ ಕರ್ನಾಟಕ ಏನೋ ಒಂದು ಕಡೆಗಣಿಸ್ತಾ ಇರ್ತಕ್ಕಂಥ ರಾಜಕೀಯ ಬಗ್ಗೆ ಏನೋ ಒಂದು ರೈತರ ಹೇಳ್ತಕ್ಕಂಥ ಮಾತೇನೆಂದ್ರೆ, ಇನ್ನಾದರೂ ಈ ಬಜೆಟ್ನಲ್ಲಿ ಉತ್ತರ ಕರ್ನಾಟಕಕ್ಕೆ ವಿಶೇಷ ಅನುದಾನ ಬಿಡುಗಡೆ ಮಾಡಿ ನೀರಾವರಿ ವ್ಯವಸ್ಥೆ ಹಾಗೂ ಬೆಳೆ ಸೂಕ್ತವಾದ ಪರಿಹಾರನ ವಿಧಿಸಬೇಕಂತ ಒಂದು ರೈತರ ಆಕ್ರೋಶ ಇದೆ ಅಂತ ಹೇಳ್ಬೋದು.
ಮುಂದೆ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಇರ್ಬೋದು, ಮುಂದೆ ಇನ್ನೊಂದು ಗೌರ್ಮೆಂಟ್ ಬರ್ಬೋದು, ಯಾವ ಗೌರ್ಮೆಂಟ್ ಬಂದ್ರು ನಮ್ಮ ಹೋರಾಟ ನಾವು ಬಿಡಂಗಿಲ್ಲ. ಈಗ ಸ್ಟಾರ್ಟ್ ಮಾಡೇವಿ, ಇನ್ನು ಮುಂದೆ ಬಿಡಂಗಿಲ್ಲ ಅಂತ ಎಚ್ಚರಿಕೆ ಕೊಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ
Bhimsain Kamble, Bhoomi TV, Belagavi.
ಈ ಒಂದು ಬೇಡಿಕೆಗಳ ಮುಖಾಂತರ ನಾವು ನೀವೆಲ್ಲರೂ.